Iran, Iraq, Israel, Japan, Jordan, India, Turkey, China.
ತುಂಬಾನೇ ಖುಷಿ ಇದೆ. ಬೇರೆ ಮಕ್ಕಳು ಆ ತರ ಅವಾರ್ಡ್ ತಗೊಂಡಿದ್ ನೋಡಿದಾಗ ನನಗೂ ಅನಿಸ್ತಿತ್ತು, ನನ್ ಮಗನು ಈ ತರದೊಂದ್ ಮಾಡ್ಬೇಕು ಅಂತ. ನಾನ್ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಇದಾಗತ್ತೆ ಅಂತ.
ಮೆಮೊರಿ ಪವರ್ ಜಾಸ್ತಿ ಆಗ್ಬೇಕು ಅಂತ ಅನ್ಕೊಂಡು ರಾತ್ರಿ ನೆನ್ಸಿಟ್ಟಿರೋ ಬಾದಾಮಿನ ಬೆಳಗ್ಗೆ ಎದ್ದು ಹುಡ್ಕಾಡ್ತೀವಿ, ಸಿಕ್ಕಲ್ಲ. ಅಂಥದ್ರಲ್ಲಿ ನಮ್ಮ ಚಿಕ್ಕಮಗಳೂರಿನ Aarush A Iyer ಅವರು 16.78 ಸೆಕೆಂಡ್ಗಳಲ್ಲಿ 50 ದೇಶಗಳ ಹೆಸರನ್ನ ಟಕ ಟಕ ಅಂತ ಹೇಳ್ತಾರೆ. ಇವತ್ತು ನಮ್ ಜೊತೆಗೆ Aarush A Iyer ಅವರು ನಮ್ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಹಾಯ್ ಆರುಷ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ಎಷ್ಟ್ ಖುಷಿ ಆಗ್ತದೆ ನಮ್ಗೆ. ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಇದೆ, Asia Book of Records ಇದೆ ನಿಮ್ಮ ಹತ್ರ, International bookofrecords ಇದೆ, ಒಂದಷ್ಟು ಮೆಡಲ್ಸ್ ನಿಮ್ಮ ಹತ್ರ ಇದೆ.
ತುಂಬ
ಎಷ್ಟ್ ಖುಷಿ ಆಗ್ತದೆ ನಿಮ್ಗೆ?
ತುಂಬ.
ತುಂಬಾ ಖುಷಿ ಆಗ್ತದೆಯಾ? ಓಕೆ, ಅಮ್ಮನ ಹೆಸರೇನು?
ನಾಗಮಣಿ ಆರ್.
ನಾಗಮಣಿ ಆರ್.
ಹ್ಞೂ ಹ್ಞೂ ಅರುಣ್ ಕುಮಾರ್.
ಹೌದಾ? ಪಪ್ಪನ ಹೆಸರು? ಅರುಣ್ ಕುಮಾರ್. ಆರುಷ್ ಅವರೇ, ಏನ್ ತಿಂತೀರಾ ನೀವು ಬೆಳಗಿಂದ ಸಾಯಂಕಾಲದವರೆಗೂ?
ದೋಸೆ.
ದೋಸೆ ಮಾತ್ರ ತಿನ್ನೋದಾ ಮೂರೊತ್ತುನು?
ದೋಸೆ ಬೆಲ್ಲ ಪುಡಿ, ಅದ್ರ ಜೊತೆ ತಿಂತೀನಿ.
ಬೆಲ್ಲ ಪುಡಿ ಜೊತೆಗೆ ದೋಸೆ. ಯಾರಿದನ್ನ ಕಾಂಬಿನೇಷನ್ ಮಾಡ್ಕೊಟ್ಟವ್ರು ನಿಮಗೆ?
ನಮ್ಮ.
ಅಮ್ಮನ?
ಹ್ಞೂ
ಬೆಲ್ಲ ಪುಡಿ ಜೊತೆಗೆ ದೋಸೆನಾ?
ಹ್ಞೂ
ಅಂದ್ರೆ ನೀವು ಅಷ್ಟು ಚೆನ್ನಾಗಿ ಮೆಮೊರಿ ಪವರ್ ಇರೋದಕ್ಕೆ ಕಾರಣ ದೋಸೆ ಬೆಲ್ಲ ಪುಡಿನಾ?
ಹ್ಞೂ.
ಓಕೆ, ಎಷ್ಟನೇ ಕ್ಲಾಸ್ ಓದ್ತಿದ್ದೀರಾ ನೀವು?
ಗ್ರೇಡ್ 2.
ಗ್ರೇಡ್ 2. ಹೇಗ್ ನಡೀತದೆ ಸ್ಕೂಲಲ್ಲೆಲ್ಲ ಕ್ಲಾಸಸ್ಸು?
ಚೆನ್ನಾಗಿದೆ.
ಚೆನ್ನಾಗಿದೆ. ಯಾವ ಟೀಚರ್ ಅಂದ್ರೆ ನಿಮ್ಗೆ ಇಷ್ಟ?
RK Mary ma'am.
Okay, ನೀವು 16 ಸೆಕೆಂಡು 16.78 ಸೆಕೆಂಡ್ಗಳಲ್ಲಿ 50 ದೇಶಗಳ ಹೆಸರನ್ನ ಹೇಳ್ತೀರಲ್ವಾ, ನಿಮಗೆ ಅದನ್ನ ಯಾರು ಹೇಳ್ಕೊಟ್ಟಿದ್ದು?
ಹ್ಞೂ. ನನ್ನ ಅಮ್ಮ ಹೇಳ್ಕೊಟ್ರು.
ಅಮ್ಮ. ಚಿಕ್ಕೋನಾಗಿರುವಾಗಿಂದನೂ ಹೇಳ್ಕೊಟ್ರ ಅಮ್ಮ?
ಇಲ್ಲ, 5 ಇಯರ್ಸ್ ಓಲ್ಡ್ ಆದ್ಮೇಲೆ ಹೇಳ್ಕೊಟ್ರು.
ಮತ್ತೆ ದೊಡ್ಡೋನಾದ 5 ಇಯರ್ಸ್ ಓಲ್ಡ್ ಆದ್ಮೇಲೆ ನಿಮಗೆ ಹೇಳ್ಕೊಟ್ಟಿದ್ದು.
ಹ್ಞೂ
ನಿಮಗೆ ಕಷ್ಟ ಆಗ್ಲಿಲ್ವಾ ಅದನ್ನೆಲ್ಲ ನೆನ್ಪಿಟ್ಕೊಳ್ಳೋದಕ್ಕೆ ಸ್ಟಾರ್ಟಿಂಗು?
ಹ್ಞೂ.
ಮತ್ತೆ ಹೆಂಗೆಲ್ಲ ನೆನ್ಪಿಟ್ಕೊಂಡ್ರಿ?
ಪವರ್ ಯೂಸ್ ಮಾಡಿದೆ.
ಏನ್ power?
Mind.
S, super hero ಪವರ್ನ use ಮಾಡಿದ್ರ ನೀವು?
ಹ್ಞೂ.
ನಿಮ್ ಕ್ಲಾಸಲ್ಲೆಲ್ಲ ಏನ್ ಹೇಳ್ತಾರೆ ನಿಮ್ ಬಗ್ಗೆ? ನಿಮ್ ಟೀಚರು ಅಥವಾ ನಿಮ್ ಫ್ರೆಂಡ್ಸು ಏನ್ ಹೇಳ್ತಾರೆ?
ಅವ್ರು ಏನು ಹೇಳಲ್ಲ, ಬರೀ ಕೂತ್ಕೊಂಡಿರ್ತಾರೆ.
ಅವ್ರೇನು ಹೇಳಲ್ವಾ? ಗುಡ್ ಆರುಷ್, ಗ್ರೇಟ್, ನೀನು ಅಷ್ಟು ಚೆನ್ನಾಗಿ ಹೆಸರುಗಳನ್ನ ನೆನ್ಪಿಟ್ಕೊಂಡಿದ್ಯಲ್ಲ ಅಂತ ಯಾರು ಹೇಳಲ್ವಾ? ನಿನ್ನ ಅಪ್ರಿಶಿಯೇಟ್ ಮಾಡಲ್ವಾ ನಿಮ್ಮನ್ನ?
ಇಲ್ಲ.
ಇಲ್ವಾ? ಯಾವ ಟೀಚರು ಏನು ಹೇಳಿಲ್ವಾ ಗುಡ್ ಅಂತ?
ಹ್ಞೂ. ಟೀಚರ್ ಹೇಳ್ತಾರೆ, ಆದರೆ ಸ್ಟೂಡೆಂಟ್ಸ್ ಹೇಳಲ್ಲ.
ಓಹ್, ಸ್ಟೂಡೆಂಟ್ಸ್ ಹೇಳಲ್ಲ. ನೀವು ಟೀಚರು, ನೀವು ಟೀಚರು. ಆ ನೀವು ಸ್ಟೂಡೆಂಟ್ ಅಲ್ವಾ?
ಹ್ಮ್.
ಏನ್ ಊಟ ಮಾಡಿದ್ರಿ ಇವತ್ತು?
ಅನ್ನ ಸಾರು.
ಏನ್ ಸಾಂಬಾರು?
ಚಿಕನ್.
ಚಿಕನ್. ಓಕೆ, ಎಷ್ಟು ಗಂಟೆಗೆ ಬೆಳಗ್ಗೆ ಎದ್ದೊಳ್ತೀರಾ ನೀವು?
7 o'clock.
7 ಓ ಕ್ಲಾಕಿಗೆ. ಮಲ್ಗೋದು?
10 o'clock.
10 ಓ ಕ್ಲಾಕಿಗೆ ಮಲ್ಕೊಳ್ತೀರಾ. ಅದ್ರ ಮಧ್ಯದಲ್ಲಿ ಏನೆಲ್ಲ ಪ್ರಾಕ್ಟೀಸ್ ಮಾಡ್ತೀರಾ ನೀವು?
ಕಂಟ್ರಿ ಎಲ್ಲದ ಫ್ಲಾಗು.
ಓ, ಕಂಟ್ರೀಸ್ ಹೇಳ್ತೀರಾ. ಆಮೇಲೆ?
ಮತ್ತೆ ಒಂದ್ಸಲ ಕ್ವಿಜ್ ನೋಡ್ತೀನಿ.
ಓ, ಕ್ವಿಜ್ ನೋಡ್ತೀರಾ ಡೈಲಿ ಒಂದ್ಸತಿ?
ಆಮೇಲೆ ಓದ್ಕೊಂತೀನಿ.
ಓದ್ಕೋತೀರಾ. ಮತ್ತೆ ಏನೆಲ್ಲ ಸ್ಪೋರ್ಟ್ಸ್ ಆಡ್ತೀರಾ ನೀವು?
ನಾನು ಆಡಲ್ಲ, ನಾನು ಓದ್ತೀನಿ.
ಓ, ಸ್ಪೋರ್ಟ್ಸ್ ಎಲ್ಲ ನಿಮಗೆ ಇಂಟ್ರೆಸ್ಟ್ ಇಲ್ಲ, ಓದೋದೇ ಜಾಸ್ತಿನಾ? ಯಾವ ಸಬ್ಜೆಕ್ಟ್ ಅಂದ್ರೆ ನಿಮಗೆ ಇಷ್ಟ?
EVS.
EVS. ನಿಮ್ favourite teacher?
RK Mary ma'am.
Okay Aarush, ನಿಮ್ ಫೇವ್ರೆಟ್ ಟೀಚರ್ ಹೇಳಿದ್ರಿ, ಎಲ್ಲ ಹೇಳಿದ್ರಿ. ನಿಮ್ ಬೆಸ್ಟ್ ಫ್ರೆಂಡ್ಸ್ ಅಂತ ಯಾರ್ಯಾರಿದ್ದಾರೆ?
ದಿಶಾನು, ಅಫಾನು, ರಿಷಿಂತ್ ಅಷ್ಟೇ.
ನೀವು ಈ ತರ ರೆಕಾರ್ಡ್ಸ್ ಎಲ್ಲ ಮಾಡಿದ್ರಿ, ಮೆಡಲ್ಸ್ ಎಲ್ಲ ತಗೊಂಡ್ರಿ ಅಲ್ವಾ? ನಿಮ್ ಬೆಸ್ಟ್ ಫ್ರೆಂಡ್ಸ್ ಎಲ್ಲ ಏನ್ ಹೇಳಿದ್ರು?
ಗುಡ್ಡು ಮತ್ತೆ ಕ್ಲಾಪ್ ಹಾಕಿದ್ರು.
ಓ, ಗುಡ್ ಅಂತ ಎಲ್ಲ ಹೇಳಿ ಕ್ಲಾಪ್ಸ್ ಎಲ್ಲ ಮಾಡಿದ್ರಾ? ಖುಷಿ ಆಯ್ತಾ ನಿಮ್ಗೆ? ಓಕೆ ಆರುಷ್, ನಮ್ಗೋಸ್ಕರ 50 ದೇಶಗಳ ಹೆಸರನ್ನ ಹೇಳ್ಬಹುದಾ ನೀವು? ಓಕೆ, ಹೇಳಿ.
Iran, Iraq, Israel, Japan, Jordan, India, Turkey, China, Russia, Syria, Spain, Cyprus, Serbia, Sweden, Nepal, Norway, Nauru, Oman, Yemen, Egypt, Tonga, Ghana, Gabon, Monaco, Malta, Mexico, Benin, Brazil, Brunei, Bhutan, Italy, Libya, Haiti, Qatar, Canada, Cuba, Chad, Chile, Kenya, Kuwait, France, Peru, Palau, Panama, Samoa, Sudan, Laos, Uganda, Poland.
ನಮ್ಮ ಆರುಷ್ ಅವರೇನೋ 16.78 ಸೆಕೆಂಡ್ ಅಲ್ಲಿ 50 ದೇಶಗಳ ಹೆಸರನ್ನ ಹೇಳ್ತಾರೆ. ನನಗ್ ಸೀರಿಯಸ್ ಆಗಿ ನಮ್ ಭಾರತ ಬಿಟ್ರೆ ನನಗೆ ಬೇರೆ ದೇಶಗಳ ಹೆಸರು ಅಷ್ಟು ಕರೆಕ್ಟ್ ಆಗಿ ಗೊತ್ತೇ ಇಲ್ಲ. ಸೊ ಇಲ್ಲಿ ನನ್ನ ಹತ್ರ ಎಲ್ಲಾ ದೇಶದ ಫ್ಲಾಗ್ಸ್ ಇದೆ. ಸೊ ನಾನು ನೋಡೋಣ, ರ್ಯಾಂಡಮ್ ಆಗಿ ಕೇಳ್ತೀನಿ, ಹೇಳ್ತಾರಾ ಅಂತ ಹೇಳ್ಬಿಟ್ಟು ನೋಡೋಣ. ಆರುಷ್, ಹೇಳ್ತೀರಾ ರ್ಯಾಂಡಮ್ ಆಗಿ ನಾನು ಕೇಳಿದ್ರೆ ನಿಮಗೆ?
ಹೇಳ್ತೇನೆ.
ಡನ್. ನನಗ್ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಮ್ಯಾಮ್ ಹೇಳಿದ್ರು, ಹಿಂದ್ಗಡೆ ನಿಮ್ಗೋಸ್ಕರ ಹೆಸರಿದೆ, ನೀವು ಆರಾಮಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಓಕೆ, ಡನ್. ನಾನು ರ್ಯಾಂಡಮ್ ಆಗಿ ಕೇಳ್ತೀನಿ, ಓಕೆನಾ? ಓಕೆ, ಇದು?
Nepal.
Nepal, correct answer.
Bahrain. Bahrain.
Correct answer. Last one ಕೇಳ್ತೀನಿ, ಓಕೆನಾ?
ಇರಾಕ್.
ಓ, ಸೂಪರ್. ಅಮ್ಮ ನಿಮ್ಗೋಸ್ಕರ ಸ್ವಲ್ಪ ಪ್ರಶ್ನೆಗಳನ್ನ ಕೇಳ್ತಾರೆ, ಉತ್ತರ ಕೊಡ್ತೀರಾ? Done.
How many natural satellites does Earth have?
Earth have one natural satellite.
Okay. How many planets are there in our solar system?
There are 8 planets in our solar system.
What is the largest planet in our solar system?
The largest planet is Jupiter.
Very good. Which planet is closest to the sun?
Mercury.
Which galaxy are we in?
The Milky Way.
What is the name of the planet which has rings?
Saturn.
When the moon passes in front of the sun, it is called?
A solar eclipse.
How hot is the surface of the sun?
10,000 degrees.
What is the main component of Saturn rings?
Ice.
Which constellation contains the North Star? The Big Dipper, Cassiopeia, Ursa Minor.
Ursa Minor.
The sun is a
star.
Which planet is nicknamed the red planet?
Mars.
What was the first artificial satellite launched by humans? Explorer, Vanguard, Sputnik.
Sputnik.
Which mission took the first man to the moon? Apollo 13.
Apollo 11.
How long does it take for sunlight to reach Earth? 8 seconds, 8 minutes, 8 hours.
8 minutes.
Which red supergiant star is visible to the naked eye from Earth? Betelgeuse, Antares, Aldebaran.
Betelgeuse.
What gas mainly composes the atmosphere of Mars? Nitrous oxide, nitrogen, carbon dioxide.
Carbon dioxide.
Okay Aarush, ಇಷ್ಟೆಲ್ಲ ಹೆಂಗ್ ನೆನ್ಪಿಟ್ಕೊಳ್ತೀರಾ ನೀವು? ನನಗಂತೂ ರಾತ್ರಿ ನೆನ್ಸಿಟ್ಟಿರ್ತೀನಲ್ಲ ಬಾದಾಮಿ, ನಿಮಗೆ ಗೊತ್ತಾ ರಾತ್ರಿ ನೆನ್ಸಿಡೋದು ಬಾದಾಮಿನ ಬೆಳಗ್ಗೆ ತಿನ್ನೋದು ಗೊತ್ತಾ ಅದ್ರ ಬಗ್ಗೆ ನಿಮಗೆ? ನಾನ್ ರಾತ್ರಿ ಏನಾದ್ರು ಬಾದಾಮಿನ ನೆನ್ಸಿಟ್ಟಿದ್ರೆ ಬೆಳಗ್ಗೆ ಅದ್ ಎಲ್ಲಿದೆ ಅಂತ ಹುಡುಕ್ತಾ ಇರ್ತೀನಿ ನಾನು, ನನಗ್ ನೆನ್ಪಾಗಲ್ಲ. ಇಷ್ಟೆಲ್ಲ ವಿಷಯಗಳನ್ನ ಇಷ್ಟು ಪುಟ್ಟ ತಲೆ ಒಳಗಡೆ ಹೆಂಗ್ ಇಟ್ಕೊಂಡಿದ್ದೀರಾ ನೀವು? ಅಷ್ಟು ಸಲ ಪ್ರಾಕ್ಟೀಸ್ ಮಾಡಿದೀರಾ ನೀವು? ನೀವು ಬರ್ದು ಬರ್ದು ಪ್ರಾಕ್ಟೀಸ್ ಮಾಡೋದಾ ಅಥವಾ ಓದಿ ಓದಿ ಪ್ರಾಕ್ಟೀಸ್ ಮಾಡ್ಕೊಳ್ಳೋದಾ?
ಓದಿ ಓದಿ.
ನಿಮಗ್ ಓದಿದ್ರೆ ಅರ್ಥ ಆಗುತ್ತೆ ಎಲ್ಲಾನು ಕೂಡ. ಒಂದ್ಸತಿ ಓದಿದ್ರೆ ನೀವು ಇದನ್ ಮಾತ್ರ ಇಷ್ಟ್ ಚೆನ್ನಾಗಿ ಎಲ್ಲ ಹೇಳ್ತೀರಾ, ಅಥವಾ ಸ್ಕೂಲಲ್ಲಿ ಎಲ್ಲಾ ಸಬ್ಜೆಕ್ಟ್ನು ಒಂದ್ಸತಿ ಓದಿದ್ರೆ ಅರ್ಥ ಆಗ್ಬಿಡತ್ತಾ ನಿಮಗೆ? ಅರ್ಥ ಆಗುತ್ತಾ? ಒಂದ್ಸತಿ ಓದಿದ್ರೆ ಸಾಕಾ ನೀವು? ಓಕೆ. ನಿಮ್ ಫ್ರೆಂಡ್ಸ್, ನಿಮ್ ಟಾಪರ ನೀವು ಸ್ಕೂಲ್ಗೆ? ಟಾಪರ್, ಒಳ್ಳೆ ರ್ಯಾಂಕಿಂಗ್ ಸ್ಟೂಡೆಂಟ್ ನೀವು. ಗುಡ್ ಬಾಯ್. ಹೌದಾ? <laughs> ಗುಡ್ ಬಾಯ್ ನೀವು? Good boy. Okay, ಇದಿಷ್ಟು ನಮ್ಮ ಆರುಷ್ ಅವರ ಮಾತಾಗಿತ್ತು. ನಮ್ಮ ಆರುಷ್ ಅವರ ಫುಡ್ ನೀವೆಲ್ಲ ಕೇಳಿದಿರಲ್ವಾ, ದೋಸೆ ಹಾಗೆ ಬೆಲ್ಲದ ಪುಡಿ. ನಾನ್ ಸೀರಿಯಸ್ ಆಗಿ ನಾನ್ ಇವತ್ತಿಂದ ಟ್ರೈ ಮಾಡ್ತೀನಿ ಆರುಷ್, ದೋಸೆ ಹಾಗೆ ಬೆಲ್ಲದ ಪುಡಿ ಜೊತೆಗೆ ನನ್ನ ಅಟ್ಲೀಸ್ಟ್ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟಾದ್ರೂ ರಾತ್ರಿ ನೆನ್ಸಿಟ್ಟಿರೋ ಬಾದಾಮಿ ಎಲ್ಲಿದೆ ಅಂತ ಟಕ್ಕಂತ ಹುಡುಕ್ತೀನಿ. ಓಕೆನಾ? Thank you Aarush. Okay, ಇವಾಗ ಅವ್ರ ಅಪ್ಪ ಅಮ್ಮನ ಜೊತೆ ಮಾತಾಡೋಣ. ಆರುಷ್, ಅಮ್ಮ ಮತ್ತೆ ಅಪ್ಪನ ಹೆಸರು ಕೇಳಿದಾಗ ಅಮ್ಮನ ಹೆಸರು ಹಾಗೆ ಅಪ್ಪನ ಹೆಸರು ಹೇಳಿದ್ರಿ, ಕರೆಕ್ಟಾ? ತಂಗಿ ಒಬ್ಳಿದಾಳೆ ನನಗೊಬ್ಳು ಚೋಟು ಅಂತ ಹೇಳಿಲ್ವಲ್ಲ ನೀವು? ನಿಮ್ ತಂಗಿ ಹೆಸರೇನು?
ನನ್ನ ತಂಗಿನ ಹೆಸರು ಅವಿನ್ಯ ಅಂತ.
ಅವಿನ್ಯ. ಅವರು ಕೂಡ ಈ ತರ ಎಲ್ಲ ದೇಶಗಳ ಹೆಸರೆಲ್ಲ ಟಕ ಟಕ ಅಂತ ಹೇಳ್ತಾರಾ?
ಇಲ್ಲ.
ಹೇಳ್ಕೊಡ್ತಿದ್ದೀರಾ ನೀವೀಗಿಂದ?
ಇಲ್ಲ.
ಯಾಕೆ ಹೇಳ್ಕೊಡ್ತಿಲ್ಲ?
ಗೊತ್ತಿಲ್ಲ.
<laughs> ಗೊತ್ತಿಲ್ಲ. ಯಾವಾಗಿಂದ ಹೇಳ್ಕೊಡ್ಬೇಕು ಅಂತ ಅನ್ಕೊಂಡಿದೀರಾ?
ಅವಳು 5 ಇಯರ್ಸ್ ಓಲ್ಡ್ ಆದ್ಮೇಲೆ.
5 ಇಯರ್ಸ್ ಓಲ್ಡ್ ಆದ್ಮೇಲೆ ಹೇಳ್ಕೊಡ್ತೀರಾ? ಅವನ್ಯ ಏನ್ ಹೆಸರು ತಂಗಿದು?
ಅವಿನ್ಯ.
ಅವಿನ್ಯ. ಅವಿನ್ಯ ಅಂದ್ರೆ ಇಷ್ಟನಾ ನಿಮಗೆ?
ಹ್ಮ್.
ಜಗಳ ಆಡ್ತೀರಾ ಮನೇಲಿ?
ಹ್ಮ್.
ಏನಕ್ಕೆ ಜಗಳ ಆಡ್ತೀರಾ? ಯಾವ ವಿಷಯಕ್ಕೆ ಜಗಳ ಆಡ್ತೀರಾ?
ಫೈಟಿಂಗ್.
ಫೈಟಿಂಗ್ WWನಾ?
ಹ್ಮ್.
ಓಕೆ, ಏನಕ್ಕೆ ಜಗಳ ಮಾಡ್ತೀರಾ?
ಅವರು ನನಗೆ ಹೊಡಿತಾರೆ, ನಾನು ಅವ್ರಿಗೆ ಹೊಡಿತೀನಿ, ಆ ಥರ.
ಅವ್ರು ನಿಮಗೆ ಹೊಡೆದಿದ ತಕ್ಷಣ ನೀವು ಅವ್ರಿಗೆ ಹೊಡಿತೀರಾ?
ಹ್ಮ್.
ಸಮಪಾಲು ಕರೆಕ್ಟ್ ಆಗಿಲ್ಲ ಅಂತ ಜಗಳ ಮಾಡ್ತೀರಾ?
ಹ್ಮ್.
ಮತ್ತೆ ಇನ್ನೇನಕ್ಕೆಲ್ಲ ಜಗಳ ಮಾಡ್ತೀರಾ ನೀವು?
ಹ್ಮ್. ಅವರು ಅಷ್ಟೇ.
ಅಷ್ಟೇ. ಅಲ್ಲಿ ಹೇಳ್ಕೊಡ್ತಿದ್ದಾರಲ್ಲ ಕಬಾಬ್ ಕೊಡಲ್ಲ ಅಂತ.
ಹ್ಮ್. ಒಂದ್ಸಲ ಆ ಥರ ಫೈಟ್ ಮಾಡ್ತೀವಿ.
ಯಾವ ತರ?
ಅದು ನನಗೆ, ಅದು ನಿನಗೆ ಅಂತ.
ಅದ್ ನನಗೆ ಇದ್ ನಿನಗೆ ಅಂತ ಫೈಟ್ ಮಾಡ್ತೀರಾ?
ಹ್ಮ್.
ಒದೆ ತಿನ್ನೋದು ಯಾರು ಲಾಸ್ಟಿಗೆ?
ತಂಗಿ.
ತಂಗಿಗೆ ಹೊಡಿಯೋದ ಮನೇಲಿ?
ಹ್ಮ್.
ಓ, ಹಂಗಾರೆ ನೀ ಮುದ್ದಿನ ಮಗ ಮನೆಗೆ.
ಹ್ಮ್.
ಓ, ಹಂಗಾರೆ ತಂಗಿ ಬರೀ ಹೊಡ್ಸೋದೇ ಆಗುತ್ತೆ.
ಹ್ಮ್.
ಡೈಲಿ ಹೊಡ್ಸೋದ ತಂಗಿಗೆ?
ಹ್ಮ್.
ಹ್ಞೂ.
ಹ್ಮ್.
ತಂಗಿ ಅಂದ್ರೆ ಇಷ್ಟ ಇಲ್ವಾ ನಿಮಗೆ?
ಹ್ಮ್. ಇಷ್ಟ ಐತೆ.
ಇಷ್ಟನಾ?
ಹ್ಮ್.
ಎಷ್ಟಿಷ್ಟ?
ಚೂರು.
ಚೂರು. ಇಷ್ಟೇನಾ ಇಷ್ಟ?
ಹ್ಮ್.
ಇಷ್ಟಿಷ್ಟ.
ಹ್ಮ್.
ಅಮ್ಮ ತೋರ್ಸಿ ಎಷ್ಟು ತುಂಬಾ ಅಂದ್ರೆ?
ತುಂಬಾ ಇಷ್ಟ ಐತೆ. ಇಷ್ಟು.
ಹ್ಮ್. ಅಪ್ಪ ಅಂದ್ರೆ?
ಇಷ್ಟು.
ಓ, ಅಪ್ಪ ಕಡಿಮೆ, ಅಮ್ಮ ಜಾಸ್ತಿ, ತಂಗಿ ಇಷ್ಟೇ.
ಹ್ಮ್. ಹ್ಮ್. ಹ್ಮ್.
ಇಷ್ಟೇ ಇಷ್ಟನಾ? ತುಂಬಾ ಇಷ್ಟ ಆಗೋದು ಯಾರು ನಿಮಗೆ ಈ ಪ್ರಪಂಚದಲ್ಲೇ?
ಹ್ಮ್. ನನ್ನಮ್ಮ.
ಅಮ್ಮ. ಅಮ್ಮ ಅಂದ್ರೇನೆ ಇಷ್ಟನಾ ತುಂಬಾ?
ಹ್ಮ್.
Okay, thank you Aarush. Ma'am, ತಮ್ಮ ಹೆಸರು?
ನನ್ನ ಹೆಸರು ನಾಗಮಣಿ ಅಂತ.
ಸರ್, ನಿಮ್ಮ ಹೆಸರು?
ಅರುಣ್ ಕುಮಾರ್ ಅಂತ.
ನಿಮ್ಮ ಹೆಸರು? ಅವಿನ್ಯಾ. ನಿಮ್ ಪೆಟ್ ನೇಮ್? ಗುಂಡಿ. ಏನಂತ?
ಮ್ಯಾಂಗೋ. ಮ್ಯಾಂಗೋ.
ಮ್ಯಾಂಗೋ ಅಂತನಾ ನಿಮ್ pet name? Hi mango. Hi. Okay ma'am, ನಮ್ಮ ಚಿಕ್ಕಮಗಳೂರಿಗೆ ಹೆಮ್ಮೆ ಅಂತ ಹೇಳ್ಬಹುದು. ನಿಮ್ಮ ಮಗ ಬುಕ್ ಆಫ್ ರೆಕಾರ್ಡ್ಸ್ ಇಷ್ಟೊಂದು ಮಾಡಿರೋದು ನಮಗೆಲ್ಲರಿಗೂ ಸಿಕ್ಕಾಪಟ್ಟೆ ಖುಷಿ ಇದೆ. ನಿಮಗೆ ಎಷ್ಟು ಖುಷಿ ಇದೆ?
ಆಕ್ಚುಲಿ ತುಂಬಾನೇ ಖುಷಿ ಇದೆ. ಬೇರೆ ಮಕ್ಕಳು ಆ ಥರ ಅವಾರ್ಡ್ ತಗೊಂಡಿದ್ ನೋಡಿದಾಗ ನನಗೂ ಅನ್ನಿಸ್ತಿತ್ತು, ನನ್ ಮಗನು ಈ ತರದೊಂದ್ ಮಾಡ್ಬೇಕು ಅಂತ. ನಾನ್ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಇದಾಗತ್ತೆ ಅಂತ. ನಮ್ದು ಪೂರ್ತಿ ಎಫರ್ಟ್ ಹಾಕ್ದೆ ಅವನ್ ಅದನ್ ಮಾಡ್ಬೇಕು ಅಂತ. ಪಾಪ ಅವನು ತುಂಬಾ ಎಫರ್ಟ್ ಹಾಕ್ದ, ಫೈನಲಿ ಅದಾಯ್ತು. ಸೊ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ.
ಸರ್, ನಿಮಗೆ ಎಷ್ಟು ಖುಷಿ ಇದೆ ನಿಮ್ಮ ಮಗನ ಮೇಲೆ?
ನಂಗೆ ತುಂಬಾನೇ ಖುಷಿ ಆಯಿತು. ಈ ಥರ ಒಂದು ಅಚೀವ್ಮೆಂಟ್ ಮಾಡ್ತೇನೆ ಅಂತ ಅನ್ಕೊಂಡಿರ್ಲಿಲ್ಲ, ಬಟ್ ತುಂಬ ಟ್ರೈ ಮಾಡಿ ಎಫೆಕ್ಟ್ ಆಗಿ ಮಾಡಿದ್ದಾನೆ. ತುಂಬಾನೇ ಖುಷಿ ಆಯಿತು.
ನೀವು ಏನ್ ಓದಿದ್ದೀರಾ ಮ್ಯಾಮ್?
ನಂದು BBM ಆಗಿದೆ.
ಏನ್ ವರ್ಕ್ ಮಾಡ್ತಿದ್ದೀರಾ ಅಟ್ ಪ್ರೆಸೆಂಟ್?
ನಾನೀಗ SBIನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಹೊಸಮನೆ ಎಕ್ಸ್ಟೆನ್ಷನ್ RBOದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಸರ್, ನಿಮ್ ಎಜುಕೇಶನ್ ನೀವೇನ್ ಮಾಡ್ಕೊಂಡಿದ್ದೀರಾ ಈಗ?
ನಂದೇ ಡಿಪ್ಲೊಮಾ ಆಗಿದೆ, ಈಗ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಬಿಸ್ನೆಸ್ ಮಾಡ್ತಾ ಇದ್ದೀರಾ. ನೀವೇನ್ ಮಾಡ್ತಿದ್ದೀರಾ ಮೇಡಮ್? ಕುತ್ಕೊಂಡಿದ್ದೀರಾ? ಯಾಕೆ ನಿಂತ್ಕೊಳ್ಳಲ್ವಾ ನೀವು? ಇಲ್ಲ. ಅಂಗನವಾಡಿಗೆ ಹೋಗ್ತಿದ್ದೀರಾ? ಯಾಕೆ ಹೋಗಲ್ಲ? ಇಷ್ಟ ಇಲ್ವಾ ನಿಮಗೆ? ಯಾಕೆ?
ಸ್ಕೂಲಿಗೆ ಹೋಗ್ತಿದ್ದೀನಿ ಅಂತೇಳು.
ಸ್ಕೂಲಿಗೆ ಹೋಗ್ತಿದ್ದೀರಾ? ಓಕೆ ಮ್ಯಾಮ್, ನಿಮ್ಮ ಮಗಂಗೆ ಈ ತರ ಒಂದು ಟ್ಯಾಲೆಂಟ್ ಇದೆ, ನನ್ನ ಮಗ ಮೆಮೊರಿ ಪವರ್ ಇಷ್ಟು ಚೆನ್ನಾಗಿದೆ, ಇಷ್ಟೆಲ್ಲ ನೆನ್ಪಿಟ್ಕೊಳ್ತಾನೆ ಅಂತ ನಿಮಗೆ ಯಾವ ಒಂದ್ ಸನ್ನಿವೇಶದಲ್ಲಿ ಅನ್ಸಿದ್ದು?
ಆಕ್ಚುಲಿ ನನಗೆ ಗೊತ್ತಿರ್ಲಿಲ್ಲ ಅವನಿಗೆ ಕಂಟ್ರಿ ಫ್ಲಾಗ್ಸ್ ಐಡೆಂಟಿಫೈ ಮಾಡಕ್ ಬರುತ್ತೆ ಅನ್ನೋದೇ ನನಗೆ ವಿಷಯ ಗೊತ್ತಿರ್ಲಿಲ್ಲ.
ಒಂದ್ಸತಿ ಏನಾಯ್ತು, ನಾನು ಡ್ಯೂಟಿಯಿಂದ ಮುಗಿಸ್ ಬರುವಾಗ ಅವನು ಕ್ವಿಜ್ ನೋಡ್ತಾ ಇದ್ದ, ಫ್ಲಾಗ್ಸ್ ಐಡೆಂಟಿಫಿಕೇಶನ್ ಕ್ವಿಜ್ ನೋಡ್ತಾ ಇದ್ದ. ಆಲ್ಮೋಸ್ಟ್ ಎಲ್ಲಾ ಕಂಟ್ರಿ ಫ್ಲಾಗ್ಸ್ ಐಡೆಂಟಿಫೈ ಮಾಡ್ತಾ ಇದ್ದ. ಸೊ ನನಗೆ ಶಾಕ್ ಆಯ್ತು, ನನ್ನ ಮಗನಿಗೆ ಇಷ್ಟೆಲ್ಲ ಗೊತ್ತಿದ್ಯಾ ಅಂತ ಹೇಳಿ ನಾನು ಇಮ್ಮಿಡಿಯೇಟ್ ಏನ್ ಮಾಡಿದೆ, ಫ್ಲಾಗ್ಸ್ನೆಲ್ಲ ಆರ್ಡರ್ ಮಾಡಿಬಿಟ್ಟು ಆನ್ಲೈನ್ ಅಲ್ಲಿ ನೆಕ್ಸ್ಟ್ ಡೇ ಇಂದಾನೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗ್ ಅವನು ತುಂಬಾ ಸ್ಲೋ ಆಗಿ ಒಂದೊಂದೇ ಕಂಟ್ರೀಸ್ ಐಡೆಂಟಿಫೈ ಮಾಡ್ತಾ ಇದ್ದ. ನಾನೇನ್ ಮಾಡಿದೆ, 50 ಕಂಟ್ರೀಸ್ ಮಾತ್ರ ತಗೊಂಡು ಅದಕ್ಕೇನೆ ಪ್ರಾಕ್ಟೀಸ್ ಕೊಡ್ತಾ ಹೋದೆ. ನೋಡೋಣ, ಟ್ರೈ ಮಾಡೋಣ, ಏನಕ್ಕಾದ್ರೂ ಆಗ್ಬೋದೇನೋ, ಇಂಡಿಯಾ ಬುಕ್ ಆಫ್ ರೆಕಾರ್ಡಿಗೋ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡಿಗೆ ಯಾವ್ದಕ್ಕಾದ್ರೂ ಟ್ರೈ ಮಾಡೋಣ ಅಂತೇಳಿ ಅದ್ರಲ್ಲೆಲ್ಲ ಸರ್ಚ್ ಮಾಡಿದೆ. ಸೊ ಅದ್ರಲ್ಲಿ ರೆಕಾರ್ಡ್ ಮಾಡ್ಬೇಕಂದ್ರೆ ನೀವು ಇಷ್ಟು ಸೆಕೆಂಡ್ಸ್ ಬ್ರೇಕ್ ಮಾಡ್ಬೇಕು ಅಂತೆಲ್ಲ ಇತ್ತು. ಸೊ ನಾನೇನ್ ಮಾಡಿದೆ, ಪ್ರಾಕ್ಟೀಸ್ ಕೊಡ್ತಾ ಇದ್ದೆ, ಬಟ್ ಅವನಿಗೆ ಆಗ್ತಾ ಇರ್ಲಿಲ್ಲ. ತುಂಬಾ ಟೈಮ್ ಗಿವ್ ಅಪ್ ಗಿವ್ ಅಪ್ ಅಂತಾನೆ ಇತ್ತು, ನಾನ್ ಮಾಡಲ್ಲ ಆಗಲ್ಲ ಅಂತ. ಫೈನಲಿ ಅಷ್ಟು ಅಷ್ಟು ಅಂದ್ರೆ ತುಂಬಾನೇ ಎಫರ್ಟ್ ಹಾಕಿದಾನೆ, ಅವನು ಹಾಕಿದಾನೆ, ನಾನು ಹಾಕಿದ್ದೀನಿ. ಫೈನಲಿ ನಾವ್ ಅನ್ಕೊಂಡಿದ್ ಆಯ್ತು.
ಓಕೆ ಸರ್, ಅವ್ನು ಹಾಕಿದ ಎಫರ್ಟು ಹಾಗೆ ನಿಮ್ಮ ವೈಫ್ ಕೂಡ ತುಂಬಾ ಟೈಮ್ ಕೊಟ್ಟಿದ್ದಾರೆ ಮಗನಿಗೆ.
ಹೌದು ಹೌದು.
ಆ ಒಂದು ಪ್ರಾಕ್ಟೀಸ್ ಮಾಡೋ ಟೈಮ್ ಎಲ್ಲ ನೀವು ನೋಡಿ ನಿಮಗೆ ಹೆಂಗ್ ಅನ್ಸಿದೆ?
ಇಲ್ಲ, ಆಕ್ಚುಲಿ ನಾನು ಆ ಪ್ರಾಕ್ಟೀಸ್ ಟೈಮಲ್ಲಿ ಇರ್ತಾನೆ ಇರ್ಲಿಲ್ಲ.
ಓಕೆ,
ಸ್ವಲ್ಪ ಹೆಲ್ಪ್ ಕೇಳೋಳು ರೆಕಾರ್ಡಿಂಗ್ ಮಾಡೋ ಟೈಮಲ್ಲೆಲ್ಲ, ಅವಾಗೇನೋ ಫ್ರೀ ಮಾಡ್ಕೊಂಡ್ ಬರ್ತಾ ಇದ್ದೆ.
ಹೆಂಗ್ ಅನ್ಸೋದು ನಿಮಗೆ ಅವಾಗ?
ಇಲ್ಲ, ಏನೋ ಒಂದು ಟ್ರೈ ಮಾಡ್ತಾ ಇದ್ದಾರೆ, ಓಕೆ ಮಾಡ್ಲಿ, ಮೈಂಡಲ್ಲಿ ಒಂಥರ ಏನೋ ಒಂದು ಇದ್ ಮಾಡೋದಿದೆ ಅಂತೇಳಿ ನಮಗೂ ಅನ್ನಿಸ್ತಾ ಇತ್ತು. ಬಟ್ ಚೆನ್ನಾಗಿ ಎಫೆಕ್ಟ್ ಹಾಕಿ ಇಬ್ರದ್ದು ಎಫೆಕ್ಟ್ ತುಂಬಾನೇ ಇದೆ.
Thank you sir. Okay, ನಿಮ್ಮ
ನಾನು ಆಕ್ಚುಲಿ ಒಂದೊಂದು ಟೈಮ್ ಹೇಳ್ತಾ ಇದ್ದೆ, ಸಣ್ಣ ಮಗುಗೆ ಅಷ್ಟೊಂದು ಮೈಂಡಿಗೆಲ್ಲ ಅಷ್ಟೊಂದು ಲೋಡ್ ಹಾಕೋದ್ ಬೇಡ, ಫ್ರೀಯಾಗಿ ಬಿಟ್ಬಿಡೋಣ ಬಿಟ್ಬಿಡೋಣ ಅಂತೇಳಿ.
ಬೇಡ,
ಬಟ್ ಅಚೀವ್ಮೆಂಟ್ ಮಾಡಿದ್ಮೇಲೆ ನಮಗೆ ಅನ್ನಿಸ್ತು, ಓಕೆ ಈಗಿನ ಕಾಲದ ಮಕ್ಕಳಿಗೆ ತುಂಬಾ ಶಾರ್ಪ್ ಇರ್ತಾರೆ, ಪೇರೆಂಟ್ಸು ಸ್ವಲ್ಪ ಇದ್ ಮಾಡ್ಬೇಕು ಅಂತೇಳಿ.
ಎಫರ್ಟ್ ಹಾಕಿದ್ದಕ್ಕೂ ಕರೆಕ್ಟ್ ಕರೆಕ್ಟ್
ಅದ್ರಲ್ಲಿ ನನ್ನ ಹೆಂಡತಿ ತುಂಬಾನೇ ಎಫೆಕ್ಟ್ ಹಾಕಿ ಹೇಳೋದು.
ಮ್ಯಾಮ್, ನಿಮ್ಮ ಎಫರ್ಟಿಗೆ ಒಂದು ಹ್ಯಾಟ್ಸ್ ಆಫ್ ಮಾತ್ರ.
Thank you, thank you.
ಸಖತ್ ಕಷ್ಟಪಟ್ಟಿದ್ದೀರಾ, ನನಗೆ ಗೊತ್ತು. ಮಕ್ಳಿಗೆ ಒಂದ್ಸತಿ ಹೇಳ್ಕೊಟ್ರೆ ಅದನ್ನ ಮತ್ತೆ ರಿಪೀಟ್ ಅವ್ರ ಹತ್ರ ಮತ್ತೆ ಅದ್ ರಿಪೀಟ್ ಆನ್ಸರ್ ನಾವು ಅವ್ರ ಬಾಯಿಂದ ಕೇಳ್ಬೇಕಂದ್ರೆ ಸಖತ್ ಕಷ್ಟಪಡ್ಬೇಕು.
ಹೌದು.
ಅಂತಿದ್ರಲ್ಲಿ ನೀವು 50 ದೇಶಗಳ ಹೆಸರನ್ನ ಅದು 16.78 ಸೆಕೆಂಡ್ ಅಲ್ಲಿ ಹೇಳ್ತಿದ್ದೀರಾ ಅಂದ್ರೆ ನಿಮ್ಮ ಎಫರ್ಟ್ ನಮಗೆ ಕಾಣಿಸ್ತದೆ. ನಿಮ್ ಮಗನ ಲೈಫ್ ಸ್ಟೈಲ್ ಅಥವಾ ಫುಡ್ ಏನಾದ್ರೂ ಸ್ಪೆಷಲ್ ಆಗಿ ನಿಮ್ ಮಗನಿಗೆ ಮೆಮೊರಿ ಪವರಿಗೋಸ್ಕರ ಏನಾದ್ರೂ ಕೊಡ್ತೀರಾ?
ಇಲ್ಲ ಮ್ಯಾಮ್, ಆ ತರ ಏನಿಲ್ಲ. ನನ್ ಪ್ರಕಾರ ಎಲ್ಲಾ ಮಕ್ಳಿಗೆ ಎಲ್ಲಾ ಪೊಟೆನ್ಶಿಯಲ್ ಇರತ್ತೆ. ನಾವು ಪೇರೆಂಟ್ಸ್ ಆಗಿ ಏನಪ್ಪಾ ಅಂದ್ರೆ ಆ ಒಂದು ಪೊಟೆನ್ಶಿಯಲ್ ನ ಐಡೆಂಟಿಫೈ ಮಾಡ್ಬೇಕು, ಅವರಲ್ಲಿರೋ ಟ್ಯಾಲೆಂಟ್ ನ ಐಡೆಂಟಿಫೈ ಮಾಡ್ಬೇಕು, ಸಪೋರ್ಟ್ ಮಾಡ್ಬೇಕು. ನನ್ ಮಗನು ಎಲ್ಲಾ ಮಕ್ಳ ತರನು ಮೊಬೈಲ್ ನೋಡೋದಾಗಿರ್ಬೋದು, ಆಟ ಆಡೋದಿರ್ಬೋದು, ಎಲ್ಲಾ ಮಾಡ್ತಿದ್ದ. ಬಟ್ ಅವನಿಗೆ ಒಂದ್ ಕಡೆ ಕೂರಿಸ್ಬಿಟ್ಟು ನೀನ್ ಇಂಥದ್ ಮಾಡಿದ್ರೆ ಅದ್ರಿಂದ ಏನ್ ನಿನಗ್ ಯೂಸ್ ಏನಾಗತ್ತೆ, ಅದು ನಿನ್ ಫ್ಯೂಚರ್ ಏನಾಗತ್ತೆ ಅದ್ರಿಂದ, ಅದನ್ನೆಲ್ಲ ಅವನಿಗೆ ಎಕ್ಸ್ಪ್ಲೈನ್ ಮಾಡಿದಾಗ ಸೊ ಅವನಿಗೆ ಆಟೋಮ್ಯಾಟಿಕ್ ಇಂಟ್ರೆಸ್ಟ್ ಬಂತು, ಓಕೆ ನಾನು ಇದನ್ನ ಮಾಡ್ಬೇಕು ಅನ್ನೋದು. ಅದೇ ತರ ನೀವು ಬೇರೆ ಮಕ್ಳಿಗೆ, ನನಗೀಗ ಇನ್ನೊಂದ್ ಮಗುನ್ ಬೇಕಿದ್ರೆ ಕರ್ಕೊ ಬಂದ್ ಕೊಡಿ, ನಾನ್ ಅದ್ರ ಕೈಯಲ್ಲೂ ಮಾಡಿಸ್ ತೋರಿಸ್ತೀನಿ.
ಓಕೆ.
ಎಲ್ಲಾ ಮಕ್ಳಿಗೂ ಅದ್ ಪೊಟೆನ್ಶಿಯಲ್ ಇರತ್ತೆ, ನಾವ್ ಅದನ್ನ ಒಂದು ಟೆಕ್ನಿಕ್ ಬೇಕಷ್ಟೇನೆ. ಮಗುಗೆ ಬೇಜಾರಾಗ್ಬಾರ್ದು, ಅವ್ರಿಗೆ ಆಟ ಆಡೋ ರೀತಿಲೇ ಕಲಿಸ್ಬೇಕು. ನಾನು ಅವ್ನಿಗೆ ತುಂಬಾ ಸತಿ ಆಟ ಆಡ್ಕೊಂಡೇ ಕಲ್ಸಿದೀನಿ.
ಎಫರ್ಟ್ ಜಾಸ್ತಿ ಅವನಿಗೆ ಪ್ರೆಷರ್ ಹಾಕೋದು ಆ ಥರ ಎಲ್ಲ ಮಾಡಿಲ್ಲ. 10 10 10 ಕಂಟ್ರೀಸೇ ಅವನಿಗೆ ಪ್ರಾಕ್ಟೀಸ್ ಮಾಡಿ ಮಾಡಿಸಿ ಮಾಡಿಸಿ ಮಾಡಿಸಿದ್ದು.
ಓ, ಹಿಂಸೆ ಕೊಟ್ಟು ಕೂರ್ಸೋದು, ಹೇಳಲೇಬೇಕು ನೀನು, ಆ ಥರ ಎಲ್ಲ ಮಾಡಿಲ್ಲ.
ಇಲ್ಲ ಇಲ್ಲ, ಆ ಥರ ಎಲ್ಲ ಮಾಡಿಲ್ಲ ನಾನು, ಆ ಥರ ಎಲ್ಲ ಮಾಡಿಲ್ಲ.
ನಿಮಗೆ ಈ India Book of Records, Asia Book of Records, International Book of Records ಇದಕ್ಕೆಲ್ಲ ಹೆಂಗ್ ಕಾಂಟ್ಯಾಕ್ಟ್ ಸಿಕ್ತು ನಿಮಗೆ?
ಆಕ್ಚುಲಿ ನನಗೊಬ್ರು ಕರ್ನಾಟಕ ಬ್ಯಾಂಕ್ ಫ್ರೆಂಡ್ ಇದ್ದಾರೆ. ಅವರು ಅವ್ರ ಸ್ಟೇಟಸ್ ಅಲ್ಲಿ ಹಾಕೊಂಡಿದ್ರು, ಅವ್ರದ್ದು ಯಾವ್ದೋ ರಿಲೇಟಿವ್ ಮಗು ಹನುಮಾನ್ ಚಾಲೀಸಾದಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡಿತ್ತು. ಸೊ ನಾನ್ ಅವಾಗ ಸರ್ಚ್ ಮಾಡಿದೆ ಫುಲ್ ಯಾವ್ದ್ಯಾವ್ದಲ್ಲಿ ಆಪ್ಷನ್ಸ್ ಇದೆ ಅಂತ. ಸೊ ಅದ್ರಲ್ಲಿ ಫ್ಲಾಗ್ಸ್ ಇಂದಿತ್ತು. ಸೇಮ್ ಟೈಮ್ ಇವನು ಫ್ಲಾಗ್ಸ್ ಐಡೆಂಟಿಫೈ ಮಾಡ್ತಿದ್ದ. ಸೊ ಹಂಗಾಗಿ ನಾನು ಅದು ಚೂಸ್ ಮಾಡ್ಕೊಂಡು ಇಂಟರ್ನ್ಯಾಷನಲ್ ಹಂಗೆ ನಾನೇ ಸರ್ಚ್ ಮಾಡ್ಕೊಂಡು ಮಾಡಿಸಿದ್ದು.
ಓಕೆ ಸರ್, ಫ್ಯೂಚರ್ ಅಲ್ಲಿ ನಿಮ್ ಮಗ ಏನ್ ಆಗ್ಬೇಕು ಅಂತ ನಿಮಗೆ ಆಸೆ? ನಿಮಗೆ?
ಒಂದು ಸೆಕೆಂಡ್. ನನಗೆ ಅಂದ್ರೆ ನನ್ನ ಪರ್ಸ್ನಲ್ ಒಂದು ಇದಿದೆ, ಅದೇನು ಅಂದ್ರೆ ಅವನು ಸ್ವಲ್ಪ ಆರ್ಮಿಗೆ ಇದು ಮಾಡಬೇಕು ಅಂದ್ಬಿಟ್ಟು ಸರ್ವ್ ಮಾಡಬೇಕು ಅಂತ ಒಂದು ಪರ್ಸ್ನಲ್ ಒಪಿನಿಯನ್. ಯಾಕಂದ್ರೆ ನನಗೆ ಭಾರಿ ಆಸೆ ಅದು ನನ್ನ ಮಗನಲ್ಲಿ ಏನಾದ್ರು ನೋಡ್ಬೋದೇನೋ ಅಂತ. ಬಟ್ ಅವ್ರದ್ದು ಫ್ಯೂಚರ್ ಅವ್ರವ್ರು ನೋಡ್ಕೊಂತಾರೆ, ಡಿಸೈಡ್ ಮಾಡ್ತಾರೆ.
ಕರೆಕ್ಟ್.
ಬಟ್ ನನಗೆ ಅನ್ಸೋದು ಹಂಗೆ, ಈ ಒಂದು ನೇವಿ ಅಥವಾ ಏರ್ ಫೋರ್ಸು ಅಥವಾ ಆರ್ಮಿ ಯಾವ್ದ್ರಲ್ಲಾರು ಒಂದರಲ್ಲಿ ಒಂದು ಅಟ್ಲೀಸ್ಟ್ ಒಂದು 10 ಇಯರ್ಸ್ ಆದ್ರು ಸರ್ವ್ ಮಾಡಲಿ ಅನ್ನೋ ಒಂದು ಆಸೆ ಇದೆ. ಆಮೇಲೆಲ್ಲ ಅವರಿಗೂ ಬಿಟ್ಟಿದ್ದು, ಅವ್ರ ಇಷ್ಟ ಅದು.
ಓಕೆ ಮ್ಯಾಮ್, ನಿಮಗೆ ಏನ್ ಆಸೆ?
ನನಗೆ ಅವನಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನೇ ನಾನು ಸಪೋರ್ಟ್ ಮಾಡೋದು. ಅವನಿಗೆ AI ಕಲಿಬೇಕು, ಕೋಡಿಂಗ್ ಮಾಡಬೇಕು, ಈಗ ಆಲ್ರೆಡಿ ಜಾಯಿನ್ ಆಗಿದ್ದಾನೆ.
ಓ,
ಅವನಿಗೆ ಆ್ಯಪ್ಸ್ ಡೆವಲಪ್ ಮಾಡಬೇಕು ಅನ್ನೋ ತುಂಬಾ ಆಸೆ ಇದೆ, ಗೇಮ್ಸ್ ಡೆವಲಪ್ ಮಾಡ್ಬೇಕಂತ ಆಸೆ ಅವನಿಗೆ. ಸೊ ನಾನು ಅದನ್ನೇ ಸಪೋರ್ಟ್ ಮಾಡ್ತೀನಿ. ಅವನ್ ಚಾಯ್ಸ್, ಅವ್ನು ಏನೇ ಮಾಡಿದ್ರು ನಾನು ಅದಕ್ಕೆ ಸಪೋರ್ಟಿವ್ ಆಗಿರ್ತೀನಿ ಅಷ್ಟೆ.
ಓಕೆ, ಇನ್ನೊಂದ್ 5 ವರ್ಷ ಬಿಟ್ಟು ನಾವು ಮ್ಯಾಂಗೋನ ಎಕ್ಸ್ಪೆಕ್ಟ್ ಮಾಡಬಹುದಾ?
<laughs> ಖಂಡಿತ ಮ್ಯಾಮ್, ಅವನಿಗೆ ಮಾಡ್ಸಿದ್ದೀನಿ ಅಂದ್ಮೇಲೆ ನೆಕ್ಸ್ಟ್ ಲಿಸ್ಟ್ ಅಲ್ಲಿ ಅವಳೇ ಇರೋದು.
ಮ್ಯಾಂಗೋ.
ಹಾ, 100%.
ನೆಕ್ಸ್ಟ್ ಮ್ಯಾಂಗೋನ ಇಂಟರ್ವ್ಯೂ ಮಾಡಕ್ಕೆ ಖಂಡಿತ ಇಲ್ಲಿಗೆ ನಾನು ಬಂದೇ ಬರ್ತೀನಿ.
100%.
ಮ್ಯಾಮ್, ಈಗ ಒಂದಷ್ಟು ಪೇರೆಂಟ್ಸ್ ಬರೀ ಓದು ಓದು, ಬುಕ್ಸು ಇಷ್ಟು ಓದ್ಲೇಬೇಕು, ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದು ಓದ್ಬೇಕು, ಸಾಯಂಕಾಲ ಎಷ್ಟು ಗಂಟೆಗೆ ಓದ್ಬೇಕು, ಸ್ಪೋರ್ಟ್ಸು ಬೇಡ, ಬೇರೆ ಕರಿಕ್ಯುಲರ್ ಆಕ್ಟಿವಿಟೀಸ್ ಏನೂ ಬೇಡ ಅಂತ ಹೇಳ್ತಾರೆ. ಸೊ ನೀವು ಎಜುಕೇಶನ್ ಜೊತೆಗೆ ಇದನ್ನೆಲ್ಲ ನೀವು ಪ್ರಾಕ್ಟೀಸ್ ಕೊಟ್ಟಿದ್ದೀರಾ. ಸೊ ಈ ತರ ಇರುವಂತಹ ಪೇರೆಂಟ್ಸ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮಕ್ಳಲ್ಲಿ ಏನಿದೆ ಅದು ಎಜುಕೇಶನ್ನೇ ಅಂತಲ್ಲ. ಸಪೋಸ್ ನಿಮ್ ಮಗು ಈಗ ಫುಟ್ಬಾಲ್ ಆಡೋದ್ರಲ್ಲಿ ತುಂಬಾ ಶಾರ್ಪ್ ಇರ್ತಾರೆ, ಅವ್ರಿಗೆ ಇಷ್ಟ ಇರತ್ತೆ, ನೀವು ಅಂಥದ್ದನ್ನೇ ಜಾಸ್ತಿ ಎನ್ಕರೇಜ್ ಮಾಡಿ. ನನ್ ಮಗ ಓದೋದ್ರಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇದೆ, ಸೊ ಹಂಗಾಗಿ ನಾನು ಅದನ್ನ ಜಾಸ್ತಿ ಅವನಿಗೆ ಎನ್ಕರೇಜ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದೇ ಈಗ ಎಲ್ಲಾದ್ರೂ ಅವನು ಸ್ಪೋರ್ಟ್ಸ್ ಅಲ್ಲಿ ಇದ್ದ ಅಂದಿದ್ರೆ ನಾನು 100% ಅದಕ್ಕೇನೆ ಫುಲ್ ಸಪೋರ್ಟ್ ಮಾಡ್ತಾ ಇದ್ದೆ. ನಿಮ್ ಮಕ್ಳಲ್ಲಿರೋ ಟ್ಯಾಲೆಂಟ್ ನ ಫಸ್ಟ್ ಪೇರೆಂಟ್ಸ್ ಐಡೆಂಟಿಫೈ ಮಾಡಿ, ಅದಕ್ಕೆ ಸಪೋರ್ಟ್ ಮಾಡಿ, ಎನ್ಕರೇಜ್ ಮಾಡಿ. ನಿಮ್ ಮಗುನು ಒಂದಲ್ಲ ಒಂದಿನ ಒಂದ್ ಅಚೀವ್ಮೆಂಟ್ 100% ಮಾಡೇ ಮಾಡತ್ತೆ.
ಸರ್, ನೀವೇನ್ ಹೇಳ್ತೀರಾ ಸರ್? ಒಂದಷ್ಟು ಪೇರೆಂಟ್ಸ್ ಬರೀ ಓದು, ಮಾರ್ಕ್ಸ್ ಇಷ್ಟು ತಗೊಂಡ್ಲೇಬೇಕು, ಈ ತರ ಒಂದಷ್ಟು ಪೇರೆಂಟ್ಸ್ ಅದು ನಿಮಗೆ ಗೊತ್ತೇ ಇರುತ್ತೆ, ನೀವು ನೋಡಿರ್ತೀರಾ.
ಹೌದು ಹೌದೌದು.
ಸೊ ಅಂತ ಪೇರೆಂಟ್ಸ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾ ಹೇಳೋದೊಂದೇ ಅಷ್ಟೇ, ಮಗುಗೆ ಫ್ರೀಯಾಗಿ ಬಿಟ್ಬಿಡ್ಬೇಕು. ಮತ್ತು ಅವ್ರ ಟ್ಯಾಲೆಂಟ್ ಏನಿದೆ ಅದನ್ನ ಫೈಂಡ್ ಔಟ್ ಮಾಡಿ ಅದ್ರ ಕಡೆ ಫೋಕಸ್ ಮಾಡ್ಬೇಕು ಹೊರತು ಬರೀ ಎಲ್ಲದಕ್ಕೂ ಮಾರ್ಕ್ಸ್ ಮಾರ್ಕ್ಸ್ ಎಜುಕೇಶನ್ ಅಂತೇಳಿ ಅದ್ರ ಹಿಂದೆ ಹೋಗ್ಬಾರ್ದು, ಫೋರ್ಸ್ ಮಾಡಬಾರ್ದು ಮಕ್ಕಳಿಗೆ.
ಅವ್ರಿಗೆ ಇಂಟ್ರೆಸ್ಟ್ ಇದೆಯಾ ಅದ್ರ ಮೇಲೆ ಫೋರ್ಸ್ ಮಾಡಲಿ, ಸಕ್ಸಸ್ ತೊಗೊಂಡೇ ತೊಗೊಂತಾರೆ ಅವ್ರು. ಅಷ್ಟೇ.
Thank you sir, thank you ma'am.
Thank you.
Thank you, thank you so much. ನಾನು ಐಸಿರಿ ನ್ಯೂಸ್ ಚಾನಲ್ಗೆ ಹೃತ್ಪೂರ್ವಕವಾದ thanks ಹೇಳಕ್ ಇಷ್ಟಪಡ್ತೀನಿ.
Thank you ma'am.
Anusha ma'am ಆಗಿರ್ಬೋದು, ರೋಹನ್ ಸರ್ ಆಗಿರ್ಬೋದು, ಅವ್ರು ಕೇಳಿದ ತಕ್ಷಣ ಎಷ್ಟು ಎನ್ಕರೇಜ್ ಮಾಡಿದ್ರು ಅಂದ್ರೆ ನನಗೆ ತುಂಬಾ ಅಂದ್ರೆ ತುಂಬಾ ಫಸ್ಟ್ ರೆಸ್ಪಾನ್ಸ್ ಅಷ್ಟು ಚೆನ್ನಾಗಿತ್ತು. ರೋಹನ್ ಸರ್ ಅಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಪಟ್ರು ಅವ್ರಿಗೆ ಗೊತ್ತಾಗಿದ ತಕ್ಷಣ. ಈವನ್ ಅನುಷಾ ಮ್ಯಾಮ್ ಅಷ್ಟೇ, ಅವ್ರ ಮಗುನೇ ರೆಕಾರ್ಡ್ ಮಾಡಿದಷ್ಟು ಖುಷಿ ಪಟ್ಟು ಎಲ್ಲ ಮುಂದೆ ನಿಂತು, ಮೇಡಮ್ ನಾವು ಸಪೋರ್ಟ್ ಮಾಡ್ತೀವಿ, ಚೆನ್ನಾಗ್ ಮಾಡ್ಸಿ, ನಮ್ ಚಿಕ್ಕಮಂಗ್ಳೂರ್ ಡಿಸ್ಟಿಕ್ಕಿಗೆ ಹೆಸರು ತಂದಿದ್ದಾನೆ ಅವನು ಅಂತ ತುಂಬಾ ಸಪೋರ್ಟ್ ಮಾಡಿದ್ರು.
ಹೌದು, ನಿಜ ನಿಜ.
Thank you so much. ಎಲ್ಲ ಕ್ಯಾಮ್ರಾಮನ್ ಆಗಿರ್ಬೋದು, ನೀವು ಆಗಿರ್ಬೋದು, the whole team, I say thank you.
ನಾವ್ ಹೇಳ್ಬೇಕು actually thank you so much ಅಂತ. ಇಡೀ ಚಿಕ್ಕಮಗಳೂರಿಗೆ, ನಮ್ಮ ಊರಿಗೆ ಹೆಮ್ಮೆ ನಿಮ್ಮ ಮಗ. ನೀವು ಹಾಕಿರೋ ಎಫರ್ಟ್ಗೆ, ನೀವು ಅಷ್ಟು ಪೇಷನ್ಸ್ ಇಂದ ನಿಮ್ಮ ಮಗಂಗೆ ಅಷ್ಟೆಲ್ಲ ಟೀಚ್ ಮಾಡಿದ್ದೀರಲ್ಲ, ನಿಮಗೊಂದು hats off. Thank you so much.
Thank you ma'am, thank you so much.
ಇದು ಆರುಷ್ ಹಾಗೆ ಅವ್ರ ತಂದೆ ತಾಯಿ ಮಾತಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.
Isiri Today, voice of democracy.